ವಿದ್ಯಾರ್ಥಿಗಳು, ಯುವಜನತೆ ಆಧುನಿಕ ತಂತ್ರಜ್ಞಾನ ಮತ್ತು ವಿಜ್ಞಾನದ ಜೊತೆ ಜೊತೆಗೆ ತಮ್ಮ ಅತ್ಯಮೂಲ್ಯ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಬೆರೆಸಿಕೊಂಡು ಜೀವನ ಸಾಗಿಸಿದರೆ ಮಾತ್ರ ಕುಟುಂಬಕ್ಕೂ ದೇಶಕ್ಕೂ ಒಳ್ಳೆಯದು ಎಂದು ಸಮಾಜಕಾರಣಿ, ರಾಜಕಾರಣಿಯಾಗಿರುವ ಮತ್ತು ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ಮುತ್ತುರಾಜ್ ಮಾಕಡವಾಲೆ ಹೇಳಿದರು. ನಮಸ್ಕಾರ ವೀಕ್ಷಕರೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು Public Reporter Gururaj ಮಾಡುವ ನಮಸ್ಕಾರಗಳು. Shri Basaveshwar Rural Education and Development Trust ಹಾಗೂ doctor Sharanappa M Kotgi Charitable Trust, Sattur, Dharwad ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಶ್ರೀ ಶರಣಪ್ಪ ಕೊಟಗಿ ಇವರ ಜನ್ಮದಿನದ ಅಂಗವಾಗಿ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸತ್ಕಾರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮುತ್ತುರಾಜ್ ಮಾಕಡವಾಲೆ, ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮುತ್ತುರಾಜ್ ಮಾಕಡವಾಲೆ ಏನೇನು ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ ಸಂದೇಶ ಕೊಟ್ಟರೆಂದು ಕೇಳೋಣ ಬನ್ನಿರಿ.
ಎಂ ಪಿ ಆಗ್ಯಾರ, ಕಾರ್ಪೊರೇಟರ್ ಆಗ್ಯಾರ, ಲೀಡರ್ಗಳಾಗ್ಯಾರ. ನಮ್ಗೆ ಯಾಕ್ ಬೇಕಪ್ಪ ಇಂಜಿನಿಯರಿಂಗ್ ಕಾಲೇಜು, ಶಾಲಿ ಕಾಲೇಜು ಅಂತೂ ಬೇರೆ ದುಡ್ಡು ಮಾಡ್ಕೊಂಡು ಹೋಗೋರು ಅದಾರ. ನಾನು ನೇರವಾಗಿ ಹೇಳ್ತೇನ್ರಿ, ಆದ್ರೆ ಶರಣಪ್ಪಣ್ಣರಾಗಿಲ್ಲ. ಅವರ ನಾಯಕತ್ವ, ಅವ್ರ ಹೋರಾಟ, ಅವ್ರ ಮಕ್ಕಳು, ಅವ್ರ ಮಕ್ಕಳಿಗೆ ಏನ್ ಹೇಳ್ತಾರ ಗೊತ್ತೈತೇನ್ರಿ? ಹುಲಿ ಹತ್ತು ದಿವಸ ಇದ್ರು ಉಪವಾಸ ಇದ್ರು ಅದು ಹುಲ್ಲು ತಿನ್ನೋದಲ್ಲ, ಅದು ಜಿಂಕೆನೆ ತಿನ್ಬೇಕಂತೆ. ಹಂಗ ನೀವು ನ್ಯಾಯವಾಗಿ ಹೋರಾಟ ಮಾಡ್ರಿ, ನ್ಯಾಯವಾಗಿ ಬೆಳೀರಿ. ಭಾರತ ದೇಶದ ಪ್ರಜೆಗಳಾಗಿ ಗಾಂಧೀಜಿ ಇಟ್ಟಂತ ಹೆಜ್ಜೆ ಒಳಗೆ ಹೆಜ್ಜೆ ಇಡ್ರಿ, ಈ ದೇಶವನ್ನು ಚೆನ್ನಾಗಿ ಕಾಪಾಡ್ರಿ. ಯಾಕಪ್ಪ ಅಂತೇಳಿ ಮಕ್ಕಳು ಅಪ್ಪಾಜಿ ಕೇಳ್ತಾರ. ಭಾರತ ದೇಶದ ನೂರ ನಲ್ವತ್ತು ಕೋಟಿ ಒಳಗೆ ನೀವು ಒಬ್ರು ಭಾರತೀಯ ಪ್ರಜೆಗಳಾಗಿರಿ. ಅದ್ರಗೋಸ್ಕರ ನಾಲ್ಕು ಜನರಲ್ಲಿ ನಾಗರಿಕರಾಗಿ ಮಾಡ್ರಿ ವಿನ ದೇಶಕ್ಕೆ ಬೇಸರಾಗಿ ಯಾವಾಗಲೂ ಬಾಳ್ಬೇಡ್ರಿ ಅಂತ ಮುತ್ತಾಗಿ ಹುಟ್ಟಿರ್ತಕ್ಕಂಥ ಅವ್ರ ಮಕ್ಕಳಿಗೆ ನಮ್ಮ ಶರಣಪ್ಪಣ್ಣ ಕೊಟ್ಟಿಗೆಯವರು, ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರು ಸಂದೇಶ ಕೊಡ್ತಾರ. ಅದಕ್ಕ ಇಲ್ಲಿ ಕುಂತಂತ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ನಾ ಹೇಳೋದು ಏನಪ್ಪಾ ಅಂತಂದ್ರ, ನಾವೆಲ್ಲ ಹೆಣ್ಣು ಗಂಡು, ಲೀಡರ್ಗಳು, ಅಜ್ಜಗಳು, ಅಜ್ಜಿಗಳು ಎಲ್ಲರೂ ಈ ದೇಶದಲ್ಲೇ, ಈ ಭಾರತ ದೇಶದಲ್ಲೇ ವಾಸವಾಗಿದೆ. ಬೇರೆ ಹೊಟ್ಟಿಗಾಗಿ ಬಟ್ಟಿಗಾಗಿ ಸಂಜೆ ಆದ್ರೂ ಗುಂಡು ಹೊಡೆದ್ರಗೋಸ್ಕರ ನಾವು ಜೀವನ ಮಾಡೋದು ಬೇಡ. ಅಲ್ಲಿ ಭಾರತ ಮಾತೆ ಒಂದ್ಸಲ ಕಣ್ಣು ತೆಗೆದು ನೋಡ್ರಿ ಮ್ಯಾಲೆ, ಭಾರತ ಮಾತೆ ಹಾಳಾಗತ್ತಾಳ. ನೂರ ಮೂವತ್ತು ಕೋಟಿ ಮಂದಿಗೆ ನಾನು ಜೀವ ಕೊಟ್ಟಿದ್ದೇನೆ, ಜನ್ಮ ಕೊಟ್ಟಿದ್ದೇನೆ. ನನ್ನ ಹೃದಯದ ತುಂಡುಗಳಾಗ್ಯಾರ ಎಲ್ಲ ಭಾರತ ದೇಶದ ನೂರ ನಲವತ್ತು ಕೋಟಿ ಪ್ರಜೆಗಳು. ಇವ್ರು ಉಣ್ತಾ ಇದಾರ, ತಿಂತಾ ಇದಾರ, ಏನ್ ಮಾಡ್ತಾ ಇದಾರ ಅಂತೇಳಿ ಆ ಮಾತೆ ಚಿಂತೆ ಮಾಡ್ಬೇಕಾದ್ರೆ ನಾವೆಲ್ಲ ರೊಕ್ಕಗೋಸ್ಕರ, ರೂಪಾಯಿಗೋಸ್ಕರ ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು, ಒಂದು ಕೋಟಿ ಇದ್ರೆ ನಾ ಹತ್ತು ಕೋಟಿ ಆಗ್ಬೇಕಂತ ಚಿಂತೆ ಮಾಡಾಕತ್ತೇವೆ. ನಾವೇನಾರು ಹುಟ್ಟುವಾಗ ಕಟ್ಕೊಂಡ್ ಬಂದೇವೆ? ಕೃಷ್ಣ ಏನ್ ಹೇಳ್ಯಾನ್ರಿ? ಹಿಂದೆ ನಿನ್ನದಾಗಿರೋದು ನಾಳೆ ಇನ್ಯಾರ್ದೋ ಆಗಲಿದೆ, ನೀ ಚಿಂತೆ ಮಾಡಕ್ ಹುಟ್ಟುವಾಗ ಏನ್ ಕಟ್ಕೊಂಡ್ ಬಂದೆಯಪ್ಪ ಅಂತೇಳಿ ಹೇಳ್ಯಾರ. ಅದಕ್ಕ ಈ ದೊಡ್ಡ ಮಾತು ಮಾತಾಡಕತ್ತೇನೆ ಅಂತ ನೀವ್ ಯಾರು ತಿಳ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಶರಣಪ್ಪಣ್ಣರ ಕುಟುಂಬಪ್ಪ ಅಂತಂದ್ರ ನಿಜವಾಗ್ಲೂ ಒಂದು ಒಳ್ಳೆ ನಾಯಕತ್ವ ಹೊಂದಿದಾರ. ಒಳ್ಳೆ ನಾಯಕತ್ವ ಅನ್ನೋದಕ್ಕಿಂತ ಅವ್ರಿಗೆ ಬೆನ್ನೆಲುಬಾಗಿ ಹಳ್ಳಿಯಿಂದ ದಿಲ್ಲಿ ಮಟ್ಕ ಅತಿ ಹೆಸರಾಗಿರ್ತಕ್ಕಂಥ ಶರಣಪ್ಪಣ್ಣ ಮತ್ತಿಕಟ್ಟಿ ಸಾಹೇಬ್ರವ್ರ ಬೆನ್ನಿಗೆ ಅದಾರ. ನಾ ಶರಣಪ್ಪಣ್ಣವ್ರಿಗೆ ಅಷ್ಟೇ ಹೇಳ್ತೇನ್ರಿ, ನಾ ಎಂತ M L election M P ಎಲೆಕ್ಷನ್ಗಳು ಬಂದಾಗ ಶರಣಪ್ಪಣ್ಣರ ಏನೋ ಒಂದ್ ತಪ್ತಾ ಇದ್ದೀರಿ, ಏನ್ರಿ ಅದು ಅಂತ ಕೇಳ್ತಾ ಇದ್ರು ನಮ್ಮ ಆತ್ಮೀಯ ಸ್ನೇಹಿತರಲ್ಲ. ನೀವೇನೇ ಮಾಡ್ಬೇಕಾದ್ರ ಶರಣಪ್ಪಣ್ಣ ನಮ್ಮ ಮತ್ತಿಕಟ್ಟಿ ಸಾಹೇಬ್ರ ಹೆಗಲ ಮೇಲೆ ಇಟ್ಟ ಪಾರ್ಲಿಮೆಂಟ್ಗೆ ವಿಧಾನಸೌಧ ಗುಂಡ ಹಾಕ್ತೀರಿ, ಟಕ್ಕಂತ ಒಂದ ಹೊಡೆತಕ್ಕ ಯಾಡ ಆಗ್ಬಿಡ್ತೈತೆ ಅಂತ ಹೇಳಿದ್ರು. ಅದಕ್ಕ ಬಹಳ ನಾಯಕತ್ವರ ಫ್ಯಾಮಿಲಿ ಅಪ್ಪ ಅಂತಂದ್ರ ಮತ್ತಿಕಟ್ಟಿ ಸಾಹೇಬ್ರ ಫ್ಯಾಮಿಲಿ ಅಂತಂದ್ರ ಬಹಳ ದೊಡ್ಡದೈತಿ. ಮೇಲಾಗಿ ನಮ್ಮ ಸಂಧಿ ಸಾಹೇಬ್ರು ಸಂಧಿ ಸಾಹೇಬ್ರು ಸುಮಾರು ಮೂವತ್ತರಿಂದ ನಲವತ್ತು ವರ್ಷ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಡಕ ಬಲಕ ಓಡಾಡ್ದಂತ ಮಹಾನ್ ನಾಯಕರದಾರ. ಅವ್ರನ್ನ ಕಾಣಕತ್ತಾರ. ಕೋಟ ಕರಿ ಕೋಟ ಹಾಕೊಂಡ್ ಕುಂತಂತ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಸೋನಿಯಾ ಗಾಂಧಿ ಬಲಗೈ ಬಂಟ್ರಾಗ್ಯಾರ. ಬಾಗಲಕೋಟೆ ಒಳಗ ಪಾಸ್ ಸಿಗ್ಲಾರದ ಸೋನಿಯಾ ಗಾಂಧಿಗೆ ಬೇಡ ಆಗಕ್ಕಾಗ್ಲಾರ ನಾವೆಲ್ಲ ಒಂದು ತಾಸು ನಿಂತೀವಿ. ಅವಾಗ ಈ ಸಾಹೇಬರು ದೊಡ್ಡ ದೊಡ್ಡ ಲೀಡರ್ಗಳು ಬಿಟ್ಟು ಎಲ್ಲ ಬಂದ್ರು, ಸರ್ ಹಿಂಗ ಅಂತ ಹೇಳ್ಕೊಳ್ಳದೆ ನಾನ್ ನಿಮ್ಮ ಅಪ್ಪ ಇಲ್ಲೇನ ಬಾ ಅಂತ ಹೇಳಿ ನನ್ನ ಕೈ ಹಿಡ್ಕೊಂಡು ಸೀದಾ ಸೋನಿಯಾ ಗಾಂಧಿಗೆ ಭೇಟಿ ಮಾಡಿ ಒಂದ್ ಕಡೆ ನಿಲ್ಸಿದಾರೆ. ಅದಕ್ಕೆ ಅವ್ರಿಗೆ ಜೋರಾಗಿ ಚಪ್ಪಲಿ ತಟ್ಟಬೇಕು ಸಂಧಿ ಸಂಧಿ ಸಾಹೇಬರು. ಅದಕ್ಕ ಒಳ್ಳೆ ಒಳ್ಳೆತನ ಮಾಡಿದವ್ರಿಗೆ ಯಾವಾಗ್ಲೂ ಒಳ್ಳೆತನ ಬಂದೇ ಬರ್ತೈತಿ. ಅವಸರ ಮಾಡಕ್ ಹೋಗ್ಬೇಡ್ರಿ ಜೀವನದಾಗ. ಎಲ್ಲಾರ್ಗು ಭಗವಂತ ನೋಡ್ರಿ, ಒಂದು ಮಾತು ಹೇಳ್ತೀನಿ, ಇಡೀ ಜಗತ್ತಿನೊಳಗ ಪ್ರತಿಯೊಂದು ಜೀವರಾಶಿ ಬಂದಾಗ ಅನ್ನ ಕೊಡಕತ್ತಾನ ದೇವ್ರು. ಅಂದಮೇಲೆ ನಿಮ್ಗೆ ನಿಮ್ಗಾಗ್ಲಿ ನಮಗಾಗ್ಲಿ ನೌಕರಿ, ರಾಜಕೀಯ ಸ್ಥಾನ ಮಾನ ಆ ಟೈಮಿಗೆ ಆ ಲೆವೆಲ್ಗೆ ಬಂದ ಬರ್ತೈತಿ. ನೀವ್ ಯಾರೋ ಮಲ್ಲಪ್ಪ ಶೆಟ್ಟಿಗಳು ಮಾತು ಕೇಳಬಾರ್ದು. ಒಂದೊಂದು ಮನೆಗೆ ಎರಡೆರಡು ಮಲ್ಲಪ್ಪ ಶೆಟ್ಟಿಗಳು ಹುಟ್ಟಾರ್ರಿ, ಅದ್ ಹಂಗಾತ್ರಿ ಇದು ಹಿಂಗಾತ್ರಿ ಅಂತ ಸುಳ್ ಸುಳ್ಳು ಏನಾರ ಹೇಳಿ ಕೆಡಿಸ್ಬಿಡ್ತಾರ. ಅದಕ್ಕ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಶರಣಪ್ಪಣ್ಣವ್ರಿಗೆ ಐವತ್ತೊಂಬತ್ತು ವಸಂತಗಳನ್ನು ದಾಟಿದಾರ, ಐವತ್ತೊಂಬತ್ತು ವಸಂತಗಳು ಕೂಡಿ ಬಂದಾವ. ಇನ್ನೂ ಅವ್ರಿಗೆ ನೂರ ಒಂದು ವರ್ಷ ಅವಶ್ಯ ಬರ್ಲಿ. ಅವ್ರು ಎಂ ಎಲ್ ಆಗ್ಬೇಕು, ಎಂ ಪಿ ಆಗ್ಬೇಕು. ಅವರ ನಾಯಕತ್ವದ ಅಡಿಯಲ್ಲಿ ಸಾವಿರಾರು ಜನ ಬದುಕಿ ಬಾಳ್ಬೇಕಂತೇಳಿ ಅವ್ರ ಕುಟುಂಬಕ್ಕ ಅವ್ರಿಗೆ ಎಲ್ಲರಿಗೂ ವಂದಿಸುತ್ತಾ ದೇವರು ಅವ್ರಿಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಿಮಗೂ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಾಗತಿಸಿದ ಪ್ರೊಫೆಸರ್.
ಸರಿ, ಈ ಕಡೆ.
ಇಂದು ತಾಯಿ ಋಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ.
ಅನ್ನ ಕೊಡೋ ಭೂಮಿನು ಇವರ ಹೆಸರ ಗುರುತಿಡುವಲ್ಲ. ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
Sir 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 okay sir. ನೋಡಿ ಸರ್ ಎಲ್ಲರೂ. ಹಾಂ ಸರ್, ನೋಡಿ. Okay sir.